Hi friend hi friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಇವತ್ತು ದಿಢೀರ್ ಮಾಡುವ ಅವಲಕ್ಕಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಏನೇನು ಬೇಕು ಅಂದರೆ, ಇದ್ರಾಗ ಒಂದು ಬಟ್ಲು ಅವಲಕ್ಕಿ ತೊಗೊಂಡಿದ್ದೀನಿ ನೋಡಿ. ಒಂದು ಬಟ್ಲು ಅಂದರೆ ಫುಲ್ಲು ನಮ್ಮ ಕೈಯಲ್ಲಿ ಹಿಂಗೆ ಒಂದು ಇಡೀ ಫುಲ್ ಹಿಂಗೆ ತೊಗೊಂಡು ಹಿಂಗೆ ಹಾಕ್ಕೊಂಡಿದ್ದೀನಿ ಅದು. ಆಮೇಲೆ ಮೆಣಸಿನ್ಕಾಯಿ, ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ. ಈರುಳ್ಳಿ ಈರುಳ್ಳಿ ಮೆಣಸಿನ್ಕಾಯಿ, ನಿಂಬೆಹಣ್ಣು, ಆಮೇಲೆ ಕ್ಯಾಪ್ಸಿಕಮ್ಮು, ಟೊಮೊಟೊ, ಕರಿಬೇವು, ಆಮೇಲೆ ಶೇಂಗಾ, ಎರಡು ಟೀ ಸ್ಪೂನ್ ಶೇಂಗಾ ಇಟ್ಕೊಂಡಿನಿ. ಬೇಕು ಅಂದರೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೋಬೋದು. ನಾನು ಕಡಲೆಬೇಳೆ ಹಾಕ್ಕೊಳಲ್ಲ, ಉದ್ದಿನಬೇಳೆ ಹಾಕ್ಕೊತೀನಿ. ಉಪ್ಪು ಇನ್ನೇನು ಮಾಮೂಲಿ ಅಲ್ವಾ. ನೋಡಿ, ಎಣ್ಣೆ ಕಾದಿದೆ. ಸ್ವಲ್ಪ ಶೇಂಗಾ ಫಸ್ಟ್ಗೆ ಕರ್ಕೊತೀನಿ. ಇದು ಒಬ್ರಿಗೆ ಆಗುತ್ತೆ ರೀ ಅವಲಕ್ಕಿ ನಾನು ತೊಗೊಂಡಿರೋದು. ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಇಡೀ ಹಾಕಿದರೆ ಆಗುತ್ತೆ. ಆಮೇಲೆ ಇದೆಲ್ಲ ಜಾಸ್ತಿ ಎತ್ಕೋಬೇಕು. ನಾನು ಒಬ್ಳಿಗೋಸ್ಕರ ಇದು ಎತ್ಕೊಂಡಿದ್ದೀನಿ, ಒಬ್ರಿಗೋಸ್ಕರ. ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ, ಆಮೇಲೆ ನಾನು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊತೀನಿ ರೀ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಕಡಲೆಬೇಳೆ ಹಾಕ್ಕೊಳಲ್ಲ, ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಅಂತ ಜಾಸ್ತಿ ಕಡಲೆಬೇಳೆ ಹಾಕಲ್ಲ. ಇವತ್ತು ಶೇಂಗಾ ಬೇರೆ ಇರೋದ್ರಿಂದ ಕಡಲೆಬೇಳೆ ಹಾಕಿದ್ರು ನಡೆಯುತ್ತೆ. ಬೇಕು ಅಂದರೆ ಹಾಕ್ಕೋಬೋದು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ನೋಡಿ, ಈಗ ಕೆಂಪಗಾಗಿದೆ ಉದ್ದಿನಬೇಳೆ. ಸ್ವಲ್ಪ ಉದ್ದಿನಬೇಳೆ ಹಾಕಿದ್ಮೇಲೆ ಸ್ವಲ್ಪ ಈ ಥರ ಕಲರ್ ಬರಬೇಕ್ರಿ. ಅವಾಗ ಮೆಣಸಿನ್ಕಾಯಿ ಹಾಕಬೇಕು, ಕರಿಬೇವು, ಈರುಳ್ಳಿ, ಕ್ಯಾಪ್ಸಿಕಮ್ ಎರಡು ಒಟ್ಟಿಗೆ ಹಾಕ್ಬಿಡ್ತೀನಿ. ಇದು ಸ್ವಲ್ಪ ಮಾಗಿದ ಮೇಲೆ ಟೊಮೊಟೊ ಹಾಕ್ತೀನಿ ರೀ. ಟೊಮೊಟೊ ಹಾಕಿದರೆ ಮುಂಚೆ ಹಾಕ್ಬಾರ್ದು, ಸ್ವಲ್ಪ ಎರಡು ನಿಮಿಷ ಮಾಗಬೇಕು. ಆಮೇಲೆ ನೆಕ್ಸ್ಟ್ ಇದು ಅವಲಕ್ಕಿ ತೊಳ್ಕೊತೀನಿ ನೋಡಿ. ನೀರಲ್ಲಿ ಹಾಕಿದ್ದೀನಿ ಅವಲಕ್ಕಿ. ಇದು ಅದು ಒಗ್ಗರಣೆ ಆಗೋದ್ರಾಗ ಇದು ಅವಲಕ್ಕಿ ನೆನೆಯುತ್ತೆ. ಮೀಡಿಯಮ್ ಅವಲಕ್ಕಿ ಇದೆ ಇದು. ಎರಡು ಸಲ ತೊಳೆಯೋದ್ರಾಗೆ ಕರೆಕ್ಟಾಗಿ ಆಗ್ಬಿಡುತ್ತೆ ಇದು. ಆಮೇಲೆ ನೋಡಿ, ಇವಾಗ ಟೊಮೊಟೊ ಹಾಕ್ತೀನಿ. ಟೊಮೊಟೊ ಹಾಕಿ ಒಂಚೂರು ಒಗ್ಗರಣೆಗೆ ಉಪ್ಪು ಹಾಕ್ತೀನಿ. ಒಂದು ಅರ್ಧ ಸ್ಪೂನ್ ಹಾಕಿನಿ ಚಿಕ್ಕ ಸ್ಪೂನಲ್ಲಿ. ಮತ್ತೆ ಸ್ವಲ್ಪ ಅವಲಕ್ಕಿಗೆ ಹಾಕಬೇಕು. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ. ಮಾಗಬೇಕು, ಇದು ಇನ್ನೂ ಐದು ನಿಮಿಷ ಮಾಗಬೇಕು. ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ತೀನಿ. ನೆಕ್ಸ್ಟ್ ಇದು ಅವಲಕ್ಕಿ ನೆಂದಿದೆ ನೋಡಿ, ತೆಗಿತಾ ಇದ್ದೀನಿ ಈ ಥರ ಹಿಂಡಿ. ಒಂದು ಎರಡು ಸಲ ತೊಳ್ಕೊಂಡ್ರೆ ಮೆತ್ತಗಾಗ್ಬಿಡುತ್ತೆ ಇದು ಅವಲಕ್ಕಿ. ಈ ಥರ ನೋಡಿ ತೆಗಿತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಅದು ಎಣ್ಣೆ ಮುಂಚೆನೇ ಬಾಣಲೆಗೆ ಹಾಕಿಟ್ಟಿದ್ದೆ ರೀ, ವಿಡಿಯೋ ಲೆಂತಿ ಆಗೋದು ಬೇಡ ಅಂತ. ಎಣ್ಣೆ ತೋರಿಸಿಲ್ಲ ಅನ್ಕೋಬೇಡಿ, ಎಣ್ಣೆ ಮುಂಚೆ ಬಾಣಲೆಗೆ ಹಾಕಿ ಕಾಸಕ್ಕಿಟ್ಟಿದ್ದೆ. ಇವಾಗ ಶೇಂಗಾ ಬೀಜ ಹಾಕ್ತೀನಿ ನೋಡಿ. ಆಮೇಲೆ ಈಗ ಇದಾಕ್ತೀನಿ ನೋಡಿ, ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ, ಒಂದು ನಿಮಿಷ ನೋಡಿ. ಕಾಯಿ ತುರಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಅದು ಐಸಲ್ಲಿ ಇಟ್ಟಿರೋದ್ರಿಂದ ಫ್ರಿಜ್ಜಲ್ಲಿ, ಅದಕ್ಕೆ ಒಗ್ಗರಣೆಯಲ್ಲೇ ಹಾಕಿದ್ದೀನಿ ಹಸಿ ಕೊಬ್ಬರಿ. ಆಮೇಲೆ ಈಗ ನೆನೆಸಿ ತೊಯ್ಸಿದ್ನಲ್ಲ, ಅದು ಅವಲಕ್ಕಿ ಹಾಕ್ತೀನಿ ನೋಡಿ. ಗಟ್ಟಿ ಅವಲಕ್ಕಿ ಆದರೆ ಹತ್ತು ನಿಮಿಷ ನೆನೆಸ್ಬೇಕ್ರಿ. ಇದು ಮೀಡಿಯಮ್ ಅವಲಕ್ಕಿ ತೊಳೆದ್ರಾಗೆ ಮೆತ್ತಗಾಗ್ಬಿಡುತ್ತೆ ಎರಡು ಸಲ ನೋಡಿರಿ. ಇಷ್ಟು ಚೆನ್ನಾಗಿ ತಿನ್ನೋರ್ಗಾದ್ರೆ ಒಬ್ರಿಗೆ ಆಗುತ್ತೆ, ಸ್ವಲ್ಪ ಕಡಿಮೆ ತಿನ್ನೋರ್ಗಾದ್ರೆ ಸ್ವಲ್ಪ ಉಳಿಯುತ್ತೆ. ಮತ್ತು ಇವಾಗ ಇನ್ನೊಂದು ಚೂರು ಉಪ್ಪು ಹಾಕ್ತಿದ್ದೀನಿ ರೀ, ಕಡಿಮೆ ಆಗುತ್ತೆ ಅದು ಒಗ್ಗರಣೆಗೆ ಹಾಕಿದ್ದೆ. ಇದು ಚಿಕ್ಕ ಸ್ಪೂನಲ್ಲಿ ಇನ್ನೊಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ನಿಮಗೆ ರುಚಿ ತಕ್ಕಷ್ಟು ಹಾಕ್ಕೋಬೇಕು. ಈ ಥರ ಬಿಸಿ ಆಯ್ತು ರೀ. ಇವಾಗ ಗಟ್ಟಿ ಅವಲಕ್ಕಿ ಸಿಗುತ್ತಲ್ಲ, ಅದು ಹತ್ತು ನಿಮಿಷ ನೆನೆ ಇಡಬೇಕು. ಇದು ಟೇಸ್ಟ್ ಅದಕ್ಕಿಂತ ಇದೇ ಟೇಸ್ಟು. ಇದು ಬೇಗನೂ ಆಗುತ್ತೆ ರೀ. ಸ್ಟವ್ ಆಫ್ ಮಾಡ್ತೀನಿ ರೀ, ಆಗಿದೆ. ಇವಾಗ ನಿಂಬೆಹಣ್ಣು ಕೊತ್ತಂಬರಿ ಎಲ್ಲ ಹಾಕ್ತೀನಿ. ನಿಂಬೆಹಣ್ಣು ಹಾಕಿದ್ದೀನಿ ನೋಡಿ. ಆಫೀಸ್ ಹೊಂಟವ್ರಿಗೆ, ಅರ್ಜೆಂಟಿ ಮಕ್ಕಳಿಗೆಲ್ಲ ಬೇಗ ಆಗುತ್ತೆ ಇದು. ಮೀಡಿಯಮ್ ಅವಲಕ್ಕಿ ಅಂತ ಕೇಳಿ ಅಂಗಡಿಗಳಲ್ಲಿ ಕೊಡ್ತಾರೆ, ಮಾಲ್ಗಳು ಅಂಗಡಿ ಎಲ್ಲ ಕಡೆ ಸಿಗುತ್ತೆ ನೋಡಿ. ಅವಲಕ್ಕಿ ರೆಡಿ ಆಯಿತು. ನೀವು ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.